ಬಿಸಿಲು ಭಾಳ ಅಂದ್ರಿ ಸರ, ನೀರಿನ ಮೂಲ ಹೆಂಗೆ ನಿಮ್ಮಲ್ಲಿ?
ನೀರಿನ ಮೂಲ ಕಡಿಮೆ ಐತ್ರಿ ನಮ್ಮ ನಮ್ಮ ನೀರಿನ ಮೂಲ ಕಡಿಮೆ ಐತೆ, ಇದಕ್ಕೆ ಹೋಗ್ಯಾವ್ರಿ.
ಹಾಂ ಹಾಂ
ನಾವು ದ್ರಾಕ್ಷಿ ಹಚ್ಬೇಕಲ್ಲ, ಇದನ್ನ ಯಾಕೆ ಹಚ್ಚಾಕ ಎಷ್ಟೋ ಮಂದಿ ಅಂದ್ರಿ ನಮ್ಮ ನೀರು ನಮ್ಮ ಅಧಿಕಾರ ಮೇಲೆ ನಾವು ಹೋಗ್ಬೇಕಲ್ರಿ, ಬೇರೆದ್ರಲ್ಲಿ ಬೇಕಾದ ಹೇಳ್ತಾರ.
ಹಾಂ ಹೌದು ಹೌದು ಸರ್.
ಇದು ಕಡಿಮೆ ಅಂದ್ರೆ ನಾವು ಅಡ್ಡಾಡಿದ ನೋಡಿದ್ರ ಇದನ್ನೇ ಹಚ್ಬೇಕಪ್ಪ, ಬಿಡೇಬಾರ್ದು ಇದಕ್ಕೆ ಅನ್ನಿಸ್ಬಿಡ್ತು.
ಹಾಂ ಹಾಂ ಈಗ ಅದಕ್ಕಿಂತ ಹೆಚ್ಚು ಉತ್ಪನ್ನ ತೆಗಿಯಕತ್ತೀರಲ್ಲ ಸರ್ ನೀವು?
ಉತ್ಪನ್ನ ಹೆಚ್ಚಾದ್ರೆ ಸರ್ ಇದ್ರೊಳಗೆ ಇದು ಸರ ಹನ್ನೆರಡು ತಿಂಗಳು ಆದಾಯ ಬರ್ತದೆ ರೀ.
ಹಾಂ ಹಾಂ
ನಮ್ಮಲ್ಲಿ ಕ್ವಾಲಿಟಿ ಚಲೋ ಇತ್ತು, ನಾವು ಹೇ ನಮ್ಮ ಹಿಂದೆ ಹಿರಿಯ ರೈತರು ಲಾಸ್ ಆಗ್ಬಾರ್ದಪ್ಪ, ಎಲ್ಲ ಮಾಹಿತಿ ಹೇಳ್ಬೇಕು ಅನ್ನೋಂಥ ನಮ್ಮಲ್ಲಿ ಚಲೋ ಇತ್ತಪ್ಪ ಅಂದ್ರೆ ಅದು ಹನ್ನೆರಡು ತಿಂಗಳು ಉತ್ಪನ್ನ ಬರ್ತದೆ. ನಾವೇ ಸರಿಯಾಗಿ ತಂದು ಹಚ್ಚಿದ್ಲ ಅಂದ್ರೆ ಎಲ್ಲಿ ಉತ್ಪನ್ನ ಬರ್ಬೇಕು ಅದು?
ಸರಿ.
ಅಗಿನೂ ಮಾರಾಟ ಆಗಲ್ಲ, ಹಣ್ಣು ಸರಿಯಾಗಿ ಮಾರಾಟ ಆಗಲ್ಲ, ಈ ಥರ ಆಗ್ಬಿಡ್ತದೆ ರೀ.
ಹಾಂ ಹೌದು ಸರ್.
ನಮ್ಮ ರಿಲಯನ್ಸ್ ಕಂಪ್ನಿಯವ್ರು ಹಣ್ಣು ಇದಾರೆ ಬಂದು ಪಲ್ಪ್ ಒಳಗಿನ ಚೆಕ್ ಮಾಡಿ, ಬೆಂಗಳೂರದವ್ರು.
ಹಾಂ ಹೌದು.
ಹಾಂ, ಇಲ್ಲೇ ರೀ. ಆಮೇಲೆ ಅವ್ರು ಬಂದೇ ಇಲ್ಲ ರೀ, ಒಂದು ಸಲ ಮಾಡ್ಕೊಂಡು ಹೋದ್ರು ಹಣ್ಣು ಬಂದದ ಲೋಡ್ ಮಾಡಿರಿ ಕಳಿಸ್ಕೊಡ್ರಿ ನಿಮ್ಮ ದುಡ್ಡು ಅಕೌಂಟಿಗೆ, ಈ ಥರ ವ್ಯಾಪಾರ ಆಗ್ಬಿಡ್ತದೆ ನಮ್ಮದು.
ಹಾಂ ಅಚ್ಚಾ ಅಚ್ಚಾ.
ಹಾಂ ರೀ,
ಬಟ್ ಅಲ್ಲಿ ಕಳ್ಸೋದು ನೀವೀಗ
ಇಲ್ಲ ಕಳಿಸ್ತೀರಿ, ಈಗ ಬಂದಲ್ರಿ ಹಣ್ಣು, ಇನ್ಮೇಲೆ ಸ್ಟಾರ್ಟ್ ರೀ. ಏ ಫೋನ್ ಮಾಡ್ತೀರಿ ಅವ್ರಿಗೆ, ಫೋನ್ ಮಾಡ್ತೀರಿ, ಕೊಡ್ತೀರಿ.
ರಿಲಯನ್ಸ್ ಕಳ್ಸಿ. ಹಾಂ
ಯಾಕಂದ್ರೆ ನಮ್ದು ಒಂದು ಸಲ ಚೆಕ್ ಮಾಡ್ಯಾರ ಅವರು, ಇದು ಕ್ವಾಂಟಿಟಿ ಏನದ ಏನಿಲ್ಲ ಅನ್ನೋದು.
ಹಾಂ ಹಾಂ
ಆಮೇಲೆ ಏನದ ತೊಗೊಳಕ್ಕೆ ಏನಾದ್ರು ತೊಂದರೆ ಇಲ್ಲ.
ಹಾಂ ಹಾಂ ಹಾಂ
ಬಟ್ ಇದ್ರೊಳಗೆ ಬೇರೆದವ್ರು ಯಾರು ನಮಗೆ ಒಯ್ರಂದ್ರೆ ಒಯ್ಯಂಗಿಲ್ಲ ನಾವು.
ಅಚ್ಚಾ ಅಚ್ಚಾ.
ಯಾಕಂದ್ರೆ ನಮ್ಗೆ ಅಲ್ಲಿ ಕ್ವಾಂಟಿಟಿ ಅವ್ರು ರಿಲಯನ್ಸ್ದವ್ರು ಅಂದ್ರೆ ಈ ಒಳಗಿನ ಪಲ್ಪ್ ಚೆಕ್ ಮಾಡಿ ತೊಗೋತಾರೆ, ಕ್ವಾಲಿಟಿ ಚೆಕ್ ಮಾಡಿ ಯಾವ ಕೆಮಿಕಲ್ಸ್ ಹಾಕ್ಯಾರೋ ಏನು ಹಾಕ್ಯಾರೋ, ಯಾಕಂದ್ರೆ ಅವ್ರಿಗೆ ತೊಂದರೆ ಬರ್ತದೆ ರೀ,
ಹಾಂ ಹೌದು ಸರ್, ಹೌದು ಸರ್, ಹೌದು ಹೌದು. ಹಾಂ, ಈಗ ಇಷ್ಟು ಎಲ್ಲ ನೀವು ಮಾಡಿದ್ರಿ ಕಟಾವು. ಈಗ ಫ್ಲವರಿಂಗ್ ಆಗಿ ಮೇದೊಳಗೆ ಹಣ್ಣು ಬಂದು ಅಂದ್ರೆ ನಾ ಅದು ಬಂದು ನಲ್ವತ್ತೈದು ದಿವ್ಸಕ್ಕೆ ಕಟಾವು ಮಾಡೋದು ಬಂತು ರೀ ಸರ್.
ಕಟಾವು ಬರ್ತದೆ ರೀ.
ಓಕೆ ಓಕೆ ಸರ್. ಈಗ ಇದು ಈ ಹಣ್ಣ ಈಗ ನಿಮ್ದು ಇದ್ದಿದ್ದು ಒಟ್ಟು ಮೂ ಪೌಣೆ ಮೂರು ಎಕರೆ ಏನದಲ್ಲ, ಹಾಂ ಮೂರು ಎಕರೆ ಇದೆಲ್ಲ ಒಂದೇ ಜಾತಿನೋ ಬೇರೆ ಬೇರೆ?
ಎಲ್ಲ ಒಂದೇ ಎರಡು ಜಾತಿ ಅವ್ರಿ. ಒಂದು ಇನ್ನೊಂದು ಜಾತಿ ಸ್ವಲ್ಪ ಬಿಳಿ ಸುಳಿ ಹೂ ಬರ್ತದೆ ರೀ, ಅದು ನನಗೆ ಹನ್ನೊಂದು ನೂರು ರೂಪಾಯಿಗೆ ಒಂದು ಸಸಿ ಬರ್ತದೆ ರೀ.
ಹ್ಞೂ
ಅದನ್ನ ಒಂದು ಇಪ್ಪತ್ತು ಕಂಬಿಗೆ ಅಷ್ಟೇ ತರ್ಸೇವ್ರಿ.
ಹ್ಞೂ
ಏರ್ಪೋರ್ಟ್ ಚಾರ್ಜ್ ಅದನ್ನ ಇದನ್ನ ಒಬ್ಬ ಏಜೆಂಟ್ ಹಿಡ್ಕೊಂಡು ತರಿಸಿದೆವು. ಹನ್ನೊಂದು ಎಂಬತ್ತೈದು ತರ್ಸ್ರಿ, ಇಪ್ಪತ್ತು ಕಂಬಿಗೆ ಅಷ್ಟೇ ಹಚ್ಚೇವ್ರಿ.
ಹ್ಞೂ
ಅದು ಬೇಜಾನ್ ಹೋಗ್ಬಿಟ್ಟದೆ ಸದ್ಯಕ್ಕೆ. ಅದು ಕಲರ್ ಇದಕ್ಕಿಂತಲೂ ಸ್ವಲ್ಪ
ಅಲ್ಲ, ಈಗ ಇದಕ್ಕೆ ಈಗ ತಂದು ಎಷ್ಟು ಎಷ್ಟು ಆಗಿ ತರ್ಸಿನಿ ಅಂದ್ರಿ ಸರ್ ನೀವು?
ಇದನ್ನ ಐದು ಸಾವಿರ ಐದು ಸಾವಿರ ತರ್ಸಿ, ಇದು ಆರು ಸಾವಿರ ತರ್ಸೇವ್ರಿ ಈ ವೆರೈಟಿ.
ಮತ್ತೊಂದು ಹಾಂ, ಈಗ ಮತ್ತೊಂದು ವೆರೈಟಿ
ಅದು ಇದು ಗುಜರಾತ್ ಅದು ಹೊರದೇಶ ತರ್ಸಿದ್ ಎಂಬತ್ತು ತರ್ಸೇವ್ರಿ.
ಹೊರದೇಶದ್ದು ಏನು ಸ್ಪೆಷಾಲಿಟಿ ಸರ್?
ಹೊರದೇಶದ್ರ ಅದು ಸ್ಪೆಷಾಲಿಟಿ ಅದು ಇದಕ್ಕಿಂತ ಮ್ಯಾಲಿನ ಕಲರ್ ಸ್ವಲ್ಪ ಜಾಸ್ತಿ ಬರ್ತಾರೆ ಅದಕ್ಕೆ ಒಂದನೇದ್ದು.
ಹೊರ ಹಾಂ ಹ್ಞೂ
ಆಮೇಲೆ ಇದು ಹೂ ಬಿಡೋಕ್ಕಿಂತ ಮುಂಚೆ ಅದನ್ನ ಹೂ ಬಿಡ್ತದೆ.
ಹ್ಞೂ.
ಯಾರಲ್ಲಿ ಹಣ್ಣು ಇರಲ್ಲ ಟೈಮ್ ಹಣ್ಣು ಕೊಡ್ತದ.
ಹ್ಞೂ
ಇನ್ನು ಲಾಸ್ಟ್ ಮೂಮೆಂಟ್ನಾಗ ಅದನ್ನ ಇದ್ರ ಎಲ್ಲಾರು ಹಣ್ಣು ಇವ್ರು ಈ ಹಣ್ಣು ಖಾಲಿಯಾಗಿರ್ತದ. ಆ ಹಣ್ಣು ಒಂದು ತಿಂಗಳು ಬಿಟ್ಟು ನಿಮ್ಗೆ ಹಣ್ಣು ಸಿಗ್ತದ.
ಹ್ಞೂ ಹ್ಞೂ
ಅಲ್ಲಿ ರೇಟ್ ನಿಮ್ಗೆ ಒಂದಿಷ್ಟು ಜಾಸ್ತಿ ಬಂದ್ರೆ ನಾವು ಒಂಬತ್ತು ನೂರು ರೂಪಾಯಿ ಒಂದು ಸಸಿ ಹಣ್ಣು ಹೇಳ್ತೇವೆ.
ಹ್ಞೂ
ಒಂದು ಎರಡು ಕೆ ಜಿ ಹಣ್ಣು ಒಂದು ಕಮ್ಮಿ ಕೊಟ್ರೆ ಬತ್ತಂತಲ್ಲ ದುಡ್ಡು ನಿಮ್ಮದು.
ಬರ್ತಾ ಹೌದು.
ಹಾಂ, ಹಿಂಗೆ ವಿಶೇಷ. ಅದ್ರ ಕಲರ್ ಸ್ವಲ್ಪ ಟೇಸ್ಟ್ ಇದ್ರೆ ಸೇಮ್, ಅದು ಸೇಮ್ ಟೇಸ್ಟ್ ರೀ.
ಅದ್ರಲ್ಲಿ ಇಷ್ಟೇ ಟೇಸ್ಟ್ ಇರ್ತದೆ ರೀ.
ಸೈಜು ಇದ್ರಂಗೆ ಬರ್ತದೆ ಎಲ್ಲ ಬರ್ತದೆ.
ಈಗ ಹೊರದೇಶದಿಂದ ತರ್ಸಿನ ಅಂದ್ರೆ ಯಾರ ಕಡೆಯಿಂದ ತರ್ಸದ್ರಿ ಸರ್?
ಅಂದ್ರೆ ಯಾರ ಕಡೆಯಿಂದ ಸರ್ ಇದು ಸ್ವಲ್ಪ ಡ್ರ್ಯಾಗನ್ ಫ್ರೂಟ್ದವರು ಇವತ್ತು ಪೇರು ಹಣ್ಣಿನ ಸಸಿಯವರು ನರ್ಸರಿ ಅದಾರ ದಿಲ್ಲಿಗೆ ರೀ.
ಹ್ಞೂ
ದಿಲ್ಲಿಯವ್ರೊಬ್ರ ನಾವು ಪರಿಚಯ ಮಾಡ್ಕೊಬ್ರು ಕಡೆದು ನಮ್ಗೆ ತರಿಸ್ಕೊಡ್ತೇವ್ರಿ, ವೆರೈಟಿ ಇಂಥದ್ದು ಐತಿ ಚಲೋ ಐತಿ ಅಂತ ಹೇಳಿದ್ರು. ಅದಕ್ಕೆ ಯಾಕೆ ತರಿಸ್ಕೊಡ್ರಿ, ನಿಮ್ಗೆ ಹನ್ನೊಂದು ನೂರು ರೂಪಾಯಿ ಬೀಳ್ತಾರೆ ಅಲ್ಲಿಗೆ ಬರ್ಬೇಕಾದ್ರೆ ಏರ್ಪೋರ್ಟ್ ಚಾರ್ಜ, ಪಾಸ್ಪೋರ್ಟ್ ಚಾರ್ಜ ಹಿಂಗೆಲ್ಲ ಹೇಳಿದ್ರು.
ಹಾಂ ಸರ್.
ಆಯ್ತು ಸರಿ ಸರ್ ಕೊಡ್ತೀನಿ ದೊಡ್ಡ ತರಿಸ್ಕೊಡಿ ಅಂತ ಹೇಳಿದ್ರು. ನಮಗೆ ತರಿಸಿನೂ ಕೊಟ್ರಿ ಅವರು.
ಹ್ಞೂ ಎಲ್ಲಿ ಬಾಂಬೆದಿಂದ ರೀ?
ಹ್ಞೂ ಹಾಂ, ಬಾಂಬೆದಿಂದ ತರಿಸ್ತೇವ್ರಿ, ಕಾಂಟ್ಯಾಕ್ಟ್ ಮಾಡೋ ಒಬ್ರು ಕಡದು ತರಿಸ್ಕೊಂಡೇವ್ರಿ.
Right sir. ಈಗ ನೀವು ಇದೇನು ಮಾಡ್ತಾ ಇದ್ದೀರಲ್ಲ, ಇದು ಇದ್ರೊಳಗೆ ಸಕ್ಸಸ್ ಆಗಿರಿ ನೀವು.
ಹಾಂ ಸರ್,
ಹಾಂ, ಇದ್ರ ಬಗ್ಗೆ ನಮ್ಮ ರೈತರಿಗೆ ಏನು ಹೇಳ ಬಯಸ್ತೀರಿ ನೀವು?
ಸಕ್ಸಸ್ ಆಗ್ಯಾವ ಸರ್. ತೇರಿ ಸರ್, ರೈತರಿಗೆ ಹೇಳ್ದೇವಲ್ರಿ, ನೀವು ಅನುಭವಿಸಿದ ರೈತರ ಕಡೆ ತಗೋರಿ ಅಂತ ಹೇಳ್ತೇವ್ರಿ. ನಮಗೆ ಕೇಳೋದು ನಾವು ಹೇಳ್ತೇವ್ರಿ. ನಮ್ಮ ಹತ್ರ ಸಸಿ ಒಯ್ದಿಲ್ಲ ತಿಳ್ಕೊರಿ, ಸಸಿ ಒಯ್ದ್ರಿ ಹೇಳ್ಬೇಕಂತ ಏನಿಲ್ಲ ಸರ್.
ಹ್ಞೂ ಹ್ಞೂ
ಅವ್ನು ಇವಾಗ ಸಾಲ ಸೂಲ ಮಾಡಿ ಹೆಚ್ಚಿರ್ತಾನ, ಈಗ ಬೇರೆ ರೈತರು ಕೊಟ್ಟಿರ್ತಾರ, ಅವನೇನು ಮಾರ್ಗದರ್ಶನ ಕೊಡ್ಲಿಕ್ಕಪ್ಪ ಅಂತಂದ್ರೆ ಅವ್ನ ಕೈ ಬಿಡುದಿಲ್ಲ ನಾವು.
ಹ್ಞೂ ಹ್ಞೂ ಸರಿ ಸರ್. ಹಾಂ, ಸರಿ ಸರ್.
ಅವ್ನ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ನಾವು ಹೇಳ್ತೀವಿ, ಇದನ್ನ ಮಾಡಪ್ಪ ಅದನ್ನ ಮಾಡಪ್ಪ, ಏನಾಗ್ಯದ ಅನುಕೂಲ ಬಂದ್ರೆ ನಾನು ಹೋಗಿ ಬರ್ತೀನಿ ಅವ್ರ ಪ್ಲಾಟಿಗೆ.
ಹ್ಞೂ
ಅವ್ನು ಎಲ್ಲೇ ಸಸಿ ತಗೊಳ್ಳಿ, ಅದೇನು ತೊಂದರೆ ಇಲ್ಲ.
ಅದೇ ಅದೇ.
ಅದನ್ನ ಯಾವ ತೊಗೊಳೋಣ ಏನು ತೊಗೊಳೋಣ ನನಗೆ ಅನುಭವ ಆದಷ್ಟು ಹೇಳ್ತೇವೆ. ಆದ್ರೂ ಮತ್ತೆ ಅಂತಂದ್ರೆ ಈ ಕೆಲವೊಂದು ವೆರೈಟಿ ಬಿಸಿಲಿಗೆ ತಡ್ಕೊಳ್ಳೋದಾವ್ರಿ, ಕೆಲವೊಂದು ವೆರೈಟಿ ಬಿಸಿಲಿಗೆ ತಡ್ಕೊಳ್ಳೋ ಅದಾವ್ರಿ. ಹಿಂಗಾಗಿ ನಾವು ಮೊದಲೇ ಹೇಳ್ತೇವೆ, ನಾವು ಹೇಳಿದ್ದು ಈಗ ಕೆಲವೊಂದು ವೆರೈಟಿ ಮೇಂಟೆನೆನ್ಸ್ ಹೆಚ್ಚಿರ್ತದೆ ಕಮ್ಮಿ ಇರ್ತದೆ, ಯಾವ್ದು ಕೊಡ್ಬೇಕು ಯಾವ್ದೆಲ್ಲ ಗೊತ್ತಾಗೋದಿಲ್ಲ.
ಹ್ಞೂ ಹ್ಞೂ ಸರಿ ಸರ್.
ನಮ್ಗೆ ತಿಳಿದಷ್ಟು ಹೇಳ್ತೇವೆ ಅದನ್ನ. ಮತ್ತೆ ಇದನ್ನ ಏನನ್ನು ಹೇಳಿ ನಾವು ಹೇಳ್ಬೇಕಲ್ರಿ.
ಸರ್, ಈಗ ನಾವು ನಿಮ್ಮ ಪ್ಲಾಟ್ ನೋಡಿದೆವು, ಮೂರು ಎಕರೆ ಪೌಣೆ ಮೂರು ಎಕರೆ ಅದು, ಅದ್ರ ಪಕ್ಕಕ್ಕೆ ಇನ್ನೊಂದು ಮೂರು ಎಕರೆ ಅದು, ಅದನ್ನು ತೊಗರಿ ಬಿತ್ತೀರಿ.
ಹೌದ್ರಿ. ಹಾಂ ಸರ್. ಹಾಂ ಸರ್, ತೊಗರಿ ಬಿತ್ತೇವ್ರಿ
ಅಲ್ಲಿ ಯಾಕೆ ಇದು ಪ್ಲಾಂಟೇಶನ್ ಮಾಡಬಾರ್ದು?
ಸರ್. ಈಗ ಸದ್ಯ ಮಾಡಿ ಎರಡನೇ ವರ್ಷಕ್ಕೆ ಒಂದು ಬೆಳೆ ತೊಗೊಂಡೇವ್ರಿ.
ಹಾಂ ಹಾಂ ಹಾಂ
ಅದ್ರ ಎರಡು ವರ್ಷ ಪೂರ್ತಿ ಮುಗಿದೈತೆ ಅದಕ್ಕೆ. ಈಗ ಮೂರು ವರ್ಷ ಮುಗಿಯಾಕ ಬತ್ರಿ, ಈಗ ಮೂರನೇ ವರ್ಷ ಬೆಳೆ ಮತ್ತೆ ಅದಕ್ಕೆ ಅದಕ್ಕೆ ಹದಿನೇಳು ಲಕ್ಷ ಖರ್ಚಾಗೈತ್ರಿ.
ಹಾಂ ಅದಕ್ಕೆ ಹಾಂ
ಹಾಂ ರೀ, ಸ್ವಲ್ಪ ಮಾಡಿದ್ರೆ ಮಾರ್ಕೆಟಿಗೆ ತೊಂದರೆ ಅದ ಅದು.
ಹಾಂ
ಇನ್ನು ಅದಕ್ಕೆ ನಾವು ಅದಕ್ಕೆ ಪೂರ್ತಿ ಪ್ಲಾಟ್ ಹಚ್ಚಿದ್ರೆ ನನಗೆ ತೊಂದರೆ ಆಗ್ಲಾರ್ದಂಗೆ. ಮೊದಲು ಮಾಡಕ್ಕೆ ತೊಂದರೆ ಆಗ್ಯದ, ಈಗ ಮಾರ್ಕೊಳಕ್ಕೆ ತೊಂದರೆ ಇಲ್ಲ.
ಹಾಂ ಹ್ಞೂ ಹ್ಞೂ ಯಾಕಂದ್ರೆ ನಾ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ನೀವು ಒಂದು ಬಾಂಬೆಗೆ ಅದು ಕಳಿಸ್ಬೇಕಾದ್ರೆ ಈಗ ಟನ್ ಗಟ್ಟಲೆ ಕೇಳೋದು, ಹೌದ್ರಿ?
ಇದು ಮುಂದೆ ಮಾರ್ಕೆಟಿಗೆ ತೊಂದರೆ ಅದ ನಾನು ಅನುಭವ ಕೇಳ್ರಿ. ಹೌದು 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 ರೀ. ಮಿನಿಮಮ್ ಒಂದು ಟನ್ನರ್ ಬೇಕಲ್ರಿ ಒಯ್ಯ ಬಾಡಿಗೆ.
ಹಾಂ, ಈಗ ಇದು ಒಮ್ಮೆ ಟನ್ ಆಗೋದಿಲ್ಲ, ಇದು
ಈ ಸದ್ಯ ಜಾಸ್ತಿ ಅದ ನಮ್ಮದು ನಮ್ದು ಒಂದು ಇಪ್ಪತ್ತು ಟನ್ ಪೊಸಿಷನ್ ಅದ ಪ್ಲಾಟ್ ನಮ್ದು.
ಜಾಸ್ತಿ ಅದ. ಒಮ್ಮೆ ಈಗ ಕಳಿಸ್ಬೋದು ನೀವು ಇಪ್ಪತ್ತು ಟನ್.
ಒಮ್ಮೆ ಕಳಿಸ್ಬೋದು ರೀ, ಇಪ್ಪತ್ತು ಟನ್ ಒಮ್ಮೆ ಕಳ್ಸೋಂಗಿಲ್ಲ ರೀ.
ಹಾಂ
ಯಾಕಂದ್ರೆ ಇದ್ರದ್ದು ಪ್ರತಿ ವರ್ಷ ಸ್ವಲ್ಪ ಸ್ವಲ್ಪ ಬೇಡಿಕೆ ಜಾಸ್ತಿ ಆಗ್ಲಾಗ್ತದ ರೀ.
ಹಾಂ
ಈಗ ಬಾಂಬೆ ಮಾರ್ಕೆಟ್ ಮಾರ್ಕೆಟ್ ನಮ್ಮ ವ್ಯಾಪಾರಸ್ಥರು ಕೇಳಿದೆ, ಇಲ್ಲ ಹೋದ ವರ್ಷಕ್ಕಿಂತ ಈ ವರ್ಷ ಬೇಡಿಕೆ ಜಾಸ್ತಿ ಅದ, ಈ ವರ್ಷಕ್ಕಿಂತ ಮುಂದಿನ ವರ್ಷ ಬೇಡಿಕೆ ಜಾಸ್ತಿ ಆಕೋತ ಹೊಂಟದ, ಇದು ಏನು ತೊಂದರೆ ಇಲ್ಲ ಅಂತ ಅಂದ್ರು ಅವರು.
ಹಾಂ ಹ್ಞೂ ಹ್ಞೂ ಈಗ ತಿಳ್ಕೊಳಿ ಸರ್, ನಾವು ಈಗ ಒಯ್ದು ಒಂದು ಇಪ್ಪತ್ತು ಮೂವತ್ತು ಇದನ್ನ ಅಗಿ ಹಚ್ಬೇಕಪ್ಪ.
ಹೌದ್ರಿ.
ನಮ್ಮ ಮನೆ ಸಂಬಂಧ ಏನ್ರಿ, ಅದ್ರ ಸಂಬಂಧ ಏನ್ರಿ ನಾವು ಹಚ್ಚಿದೆವು, ಅಷ್ಟು ಮೇಂಟೈನ್ ಮಾಡೋಕೆ ಆಗುತ್ತೆ ರೀ ಸರ್ ನಮ್ಗೆ?
ಹ್ಞೂ ಸರ, ಮೊದಲೇ ಹೇಳೇ ಕೊಡ್ತೇವ್ರಿ ಅವ್ರು ಕೇಳಿದ್ರೆ ನಾವು ಹೇಳ್ತೇವೆ.
ಹಾಂ ಹಾಂ
ಇಲ್ಲಿಂದ ಬೆಂಗಳೂರು ಹೋಗಿ ಅವ್ರನ್ನ ಬಾಕ್ಸ್ ಮಾಡಿ ಒಂದು ಎರಡು ನೂರಾಗಿ ಬೇಡದ ಒಬ್ರು ರೂಟ್ ಬಂದಿದ್ದು ಕೊಡಿ ಅಂತ.
ಹ್ಞೂ
ಕುಮಟಾಕ್ ಹೋಗ್ಯಾವ, ಸಿರ್ಸಿಗೆ ಹೋಗ್ಯಾವ, ಬಸ್ಸಿಗೆ ಹಾಕಿ ಇಲ್ಲಿ ಬಸ್ಸಿಗೆ ಹಾಕಿ ಡಿಪೋಗೆ ಹೋಗಿ ಕಷ್ಟಪಟ್ಟು ಅವರೆಲ್ಲ ಖರ್ಚು ಕೊಡ್ತಾರೆ ನಮಗೆ, ಕೊಡಂಗಿಲ್ಲ ಅಂತೇನಿಲ್ಲ.
ಹ್ಞೂ
ಬಟ್ ನಾ ಹಾಕಿ ಅವ್ರಿಗೆ ಬಿಡಂಗಿಲ್ಲ. ಎರಡು ನೂರು ಬೇಡಲಿ, ಮಿನಿಮಮ್ ನೂರು ಹಿಡ್ಕೊಂಡು ಆ ಕಡೆ ಸಸಿ ಅವರು.
ಇನ್ನೊಂದು, ಈಗ ನಮ್ಮದು ಮಾವಿನ ಹಣ್ಣಿನ ಗಿಡ ಅದ್ರಿ, ನಾ ಏನೂ ಇಲ್ಲ ಅಂದರೂ ಒಂದು ಒಂದೂವರೆ ಲಕ್ಷ ರೂಪಾಯಿ ಬರೀ ಫ್ರೂಟ್ ಫ್ಲೈ ಕಡಿದು ಹಾಳಾಗೀನಿ.
ಹ್ಞೂ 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 ಹ್ಞೂ
ಏನು ಎಲ್ಲ ಪ್ರಿಕಾಷನ್ ತೊಗೊಂಡೆ, ಎಲ್ಲ ಮಾಡಿದೆ, ಎಲ್ಲರಿಗೆ ಹತ್ತು ಮಂದಿ ಕೇಳಿ ಮಾಡಿದೆ, ಫ್ರೂಟ್ ಫ್ಲೈ ಕಡಿದು ಒಳಗೆಲ್ಲ ಹುಳ ಕೆಟ್ಟುಬಿಟ್ಟು.
ಹ್ಞೂ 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 ಹ್ಞೂ
ಇದಕ್ಕೆ ಫ್ರೂಟ್ ಫ್ಲೈ ಕಡಿದಿಲ್ಲ ಅನ್ರಿ,
ಇದಕ್ಕೆ ಕಡಿದಿಲ್ಲ ಸರ್ ಏನು. ಇಲ್ಲ ಇಲ್ಲ, ಇದಕ್ಕೆ ಯಾವುದೂ ಹುಳ ಬರೋದಿಲ್ಲ ರೀ, ಏನೂ ಇಲ್ಲ, ಇದಕ್ಕೆ ಯಾವುದೂ ಪ್ರಾಬ್ಲಮ್ ಇಲ್ಲ.
ಯಾಕ್ರಿ? ಹಾಂ ಹಾಂ
ಸ್ವಲ್ಪ ಫಸ್ಟ್ ವರ್ಷ ಏನು ಹಚ್ಚಿರ್ತಾರಲ್ಲ ಅವಾಗ ಕೀಡಿ ಅವು ಇವು ತಪ್ಪಲ ತಿಂತಿರ್ತಾವ, ಅವಾಗ ಒಂದೊಂದು ಔಷಧ ಹೇಳ್ತೇವ್ರಿ, ಅದನ್ನ ಮ್ಯಾಲ ಕುಡಿನೇ ತಿಂದ್ಬಿಡ್ತದ ಮುಂದೆ.
ಹಾಂ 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 ಬಟ್ ಈಗೇನು ನಾವು ತಿಂದೇವು ಇದಕ್ಕೆ ಯಾವ ಔಷಧಗಳೇ ಹೊಡೆದಿಲ್ಲ ಕಾಯಿ ಆದ್ಮೇಲೆ.
ಇಲ್ಲ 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 ಸರ್, ಔಷಧ ಹೊಡೆದ್ರೆ ಔಷಧ ಕೊಟ್ರೆ ತಡಿದಿಲ್ಲ ಹಣ್ಣಿದು, ಕೆಡ್ಲಾಕ್ ಶುರು ಮಾಡ್ತದೆ ಗಿಡದಾಗೆ.
ಹಾಂ, ಅದು ಇದ್ರ ಮ್ಯಾಲೆ ಯಾವ ಫ್ರೂಟ್ ಫ್ಲೈ ಅದು ಕಡಿದೇ ಇಲ್ರಿ ಸರ್.
ಇಲ್ಲ ಇಲ್ಲ ಕಡಿದಿಲ್ಲ ರೀ.
ಒಳಗೆ ಬಾಲುಳ
ಗುಬ್ ಗುಬ್ಬಿಗಳು ಬರ್ತಾವ ನೋಡ್ರಿ, ಹಣ್ಣು ಹಣ್ಣು ರೆಡಿ ಆಯ್ತಪ್ಪ ಅಂದ್ರೆ ಸ್ವಲ್ಪ ಗುಬ್ಬಿಗಳು ಬಂದು ಅಲ್ಲಿ ಇಲ್ಲಿ ಹಾಂ ಅಲ್ಲಿ ತಿಂತಾವ್ರಿ ಇಷ್ಟೇ ರೀ, ಉಳ್ದಿದ್ದು ಏನೂ ಇಲ್ಲ ರೀ.
ಅವು ತಿನ್ನುವೆ ಬಿಡ್ರಿ ಸರ್, ಅವು ನಮ್ಮಲ್ಲಿ ತಿಂತಾವ. ಬಟ್ ಇದಕ್ಕೆ ಬ ಒಳಗೆ ಬಾಲುಳ ಅವು ಇವು.
ಇಲ್ಲ ಇಲ್ಲ ಹುಳ ಆಗೋದಿಲ್ಲ ರೀ, ಹುಳ ಆಗಕ್ಕೆ ಸಾಧ್ಯ, ಯಾಕಂದ್ರೆ ಇದು ಹಣ್ಣೇ ಹಂಗೈತೆ ರೀ, ಹುಳ ಆಗೋದೇ ಇಲ್ಲ ರೀ ಅದ್ರೊಳಗೆ.
ಹಾಂ, ಹೌದಲ್ಲ. ಹಾಂ, ನೋಡ್ರಿ ರೈತ ಬಾಂಧವ್ರೆ, ನಮ್ಮದು ಮಾವಿನ ಹಣ್ಣು ಈ ಸಲ ನಾನು ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ನಾನು ಲಾಸ್ ಆಗೀನಿ ನಾನು, because of fruit fly. ನಾ ಭಾಳ ಕೇರ್ ತೊಗೊಂಡಿದ್ದೆ, ಕೇರ್ ತೊಗೊಂಡು ಒಂದು ನಡು ಮಧ್ಯರಾತ್ರಿ ಒಂದು ಮಳೆ ಆದ ಕೂಡಲೇ ಎರಡನೇ ದಿವಸದಿಂದ ಸಿಕ್ಕಾಪಟ್ಟೆ ಫ್ರೂಟ್ ಫ್ಲೈ ಬಂದು ಎಲ್ಲಿಯೂ ಬಂದು ಕಳೆದು ಹಾಳಾಗಿಬಿಟ್ಟಿನಿ ನಾ. ಬಟ್ ಇದಕ್ಕೆ ಅದು ಆಗೋದಿಲ್ಲ ಅಂತಾರೆ ಸರ್. ಈ ಫ್ರೂಟ್ ಫ್ಲೈ ತೊಂದರೆನೂ ಇಲ್ಲ, ಯಾಕೆ ಹಚ್ಚಬಾರ್ದು ಅಂತ ನಾನು ನಾನೇ ಹಚ್ಬೇಕಂತ ಮಾಡೀನಿ. ಬಟ್ ನೀವು ಯಾಕೆ ಹಚ್ಚಬಾರ್ದು ಸರ್ ಕೇಳಿ, ಅವ್ರು ನಿಮ್ಗೆ ಏನು ಬೇಕಾದಿದ್ದು ಹೇಳ್ತಾರೆ. ಹಾಂ ಸರ್, ಇಷ್ಟೆಲ್ಲ ಆಯಿತು. ಈಗ ನೀವು ಮೂರು ಎಕರೆ ಇದ್ರ ನಿಮ್ಮಲ್ಲಿ ಇಷ್ಟು ದೂ ಸುತ್ತ ಬೇಲಿ ಗೀಲಿ ಏನೂ ಇಲ್ಲ ಸರ್, ಎಲ್ಲ ಬಿಟ್ಟು ಬಂದು
ಏನು ಸರ್ ಮಾಡಕ್ಕೆಲ್ಲ ಮಾಡಕ್ಕೆ ಒಮ್ಮೆ ಆಗುದಿಲ್ಲಲ್ರಿ, ಅದಕ್ಕಾಗಿ ಬಿಟ್ಟಿವ್ರಿ.
ಅಲ್ಲ ಆಗುದಿಲ್ಲ ಸರ್. ಈಗ ನಾ ಹೇಳೋದಪ್ಪ ಅಂದ್ರೆ ನಮ್ಮ ತೋಟದ ಪಕ್ಕದಲ್ಲೇ ಒಬ್ಬರು ದಾಳಿಂಬ್ರ ಗಿಡ ಹಾಕಿದವರು ಎಲ್ಲ ಮಾರ್ಕೆಟಿಂಗ್ ಕಳಿಸೋ ಟೈಮ್ದಾಗ ಕನಿಷ್ಠ ಮೂರರಿಂದ ಮೂರುವರೆ ಲಕ್ಷ ರೂಪಾಯಿ ಹಣ್ಣನ್ನು ರಾತ್ರಿ ಕದ್ಕೊಂಡು ಹೋಗ್ಬಿಟ್ರು.
ಹಾಂ ರೀ. ಇಲ್ಲ ನಮ್ಮಲ್ಲಿ ಸುತ್ತಲಿನ ಜನನೇ ಬೇಲಿ ಇದ್ದಂಗೆ ಅದಾರ, ಯಾಕಂದ್ರೆ ಅವರು ಹಿಂಗೆ ಬಿದ್ರೆ ಯಾರು ಮುಟ್ಟುದಿಲ್ರಿ, ಅಷ್ಟು ರೋಡಿಗೆ ಅಂದ್ರೆ ಯಾರು ಬಂದು ಒಯ್ಯಕ್ಕೆ ಸಾಧ್ಯ ಇಲ್ರಿ.
ಹೌದಾ? ಅದನ್ನೇ ಕೇಳ್ತಾ ಇದ್ದೀನಿ.
ಏ ಇಲ್ಲ ಇಲ್ಲ ಮುಟ್ಟುದಿಲ್ಲ, ನಮ್ಮ ಜನ ಹಂಗೆ ಅದಾರ.
ಯಾಕ ವರ್ಷ ವರ್ಷಗಟ್ಟಲೆ ರೈತ ಬೆಳಿಬೇಕು, ಕಷ್ಟ ತಗೋಬೇಕು, ಯಾರೋ ಒಂದು ರಾತ್ರಿ ಬಂದೆಲ್ಲ ಲೋಡ್ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ ಇಲ್ಲ ಇಲ್ಲ ಯಾರು ಇನ್ನೂ ತನ ಆಗಿಲ್ರಿ.
ನಮ್ಮಲ್ಲಿ ಆಗಿದೆ ಸರ್, ನಮ್ಮ ನಮ್ಮ ಇದ್ರೊಳಗೆ
ಇಲ್ಲ ಆಗ್ತಾವ್ರಿ, ಬರೋಬ್ರಿ ಅದ್ರಿ, ನಮ್ಮಲ್ಲಿ ಯಾರು ಹಂಗಿಲ್ರಿ, ಜನನೇ ಇಲ್ರಿ ಯಾರು.
ಹಾಂ,
ನಾವು ಕೊಟ್ಟು ತಿನ್ನಕ್ಕೆ ಹೋಗಿಲ್ರಿ, ಆ ಥರ ಜನ ಅದಾರ ನಮ್ಮಲ್ಲಿ.
ಹೌದಲ್ರಿ, ಅದೊಂದು ನಿಮ್ಮ ಪುಣ್ಯ.
ನಾ ಆಜು ಬಾಜು ಮೇನ್ ಅದ್ರಿ, ಪುಣ್ಯ ಪುಣ್ಯ ರೀ.
ಹಾಂ, ಓಕೆ ಸರ್.
ಹಾಂ ರೀ.
ಮತ್ತೆ
ತಿನ್ನೋ ಹಣ್ಣು ಇರ್ತಾವೆ, ಅಪ್ಪಿ ತಪ್ಪಿ ಯಾರಾದ್ರು ಹುಡುಗರು ಬಂದು ಯಾರು ಮಾಡ್ಬೋದು, ಅದಕ್ಕೇನತ್ರಿ.
ಅದು ನಡೀತ ಬಿಡಿ ಸರ್, ತಿನ್ನೋ ಹಣ್ಣು ಅದ್ರ ಸಂಬಂಧ ಅಲ್ಲ, ಕದ್ಕೊಂಡು ಹೋಗ್ಬಾರ್ದು ಅಷ್ಟೇ.
ಹಾಂ ರೀ. ಇಲ್ಲ ಇಲ್ಲ ಒಯ್ದಿಲ್ರಿ ಯಾರು ಇನ್ನೂ ತನ ಆಗಿಲ್ರಿ.
ಹಾಂ, ಶಿವಾಯ.
ಬಟ್ ಮುಂದಿನ ಮಾತು ಮುಂದೆ ನೋಡಿದ್ರಿ ಮತ್ತೆ ಏನಾರ ಪ್ರೊಸೀಜರ್ ಮಾಡೋದ್ರಿ ಅದಕ್ಕೆ.
ಹಾಂ ಹಾಂ ಸರ್, ಹಾಂ ಸರ್. ಮತ್ತೇನು ಹೇಳ್ಬೇಕಂತೀರಿ ಸರ್ ತಮ್ಮಲ್ಲಿ ಏನಾದರೂ ಹೇಳ್ಬೇಕಂತ?
ಏನಿಲ್ಲ ಸರ, ಕ್ವಾಲಿಟಿ ಒಟ್ಟು ನೀವು ಮೊದಲು ತೋ ಹಚ್ಬೇಕಂದ್ರೆ ಹವ್ಯಾಸ ಬಂದಾಗ ಕ್ವಾಲಿಟಿ ಮೇಂಟೈನ್ ಮಾಡ್ರಿ.
ಹಾಂ
ಯಾವ್ದು ತಗೋಬೇಕು ಯಾವ್ದು ಹಚ್ಬೇಕು ಅದು ಮೊದಲು ನಿರ್ಧಾರ ತೋರಿ.
ಹ್ಞೂ
ಹತ್ತು ರೈತರಿಗೆ ಅಡ್ಡಾಡ್ರಿ, ಅಲ್ಲಲ್ಲಿ ಅಡ್ಡಾಡಿ ಯಾವ್ದು ಹಚ್ಬೇಕು ಅನ್ನೋದು ಆ ಡಿಸಿಷನ್ ತೋರಿ. ಎಲ್ಲ ಸಿಗ್ತಾವ, ಈ ಕ್ವಾಲಿಟಿ ಮೊದಲು ಆರಿಸ್ಕೊಂಡು ತಗೋರಿ, ಅದೇ ಮೇನ್. ಅಲ್ಲಿ ಕ್ವಾಲಿಟಿ ಫೇಲ್ ಆಯ್ತು, ನಿಮ್ಮ ಸಂಸಾರ ಫೇಲ್ ಆಯ್ತು.
ಹ್ಞೂ ಹಾಂ
ಮನಿ ಒಂದೇ ಸಲ ಕಟ್ಲ್ಬೋದ್ರಿ, ಹಳ್ಳಿ ಕಟ್ಟಕ್ಕಾಗಲ್ಲ. ಇದು ಪ್ಲಾಟು ಹಂಗೆ ರೀ, ಒಂದು ಮನಿ ಖರ್ಚು ಒಂದು ಪ್ಲಾಟ್ ರೆಡಿ ಮಾಡ್ಬೇಕಾರ ಒಂದ್ ಎಕರೆ ಮಾಡ್ಬೇಕಾರೆ ಐದಾರು ಲಕ್ಷ ಬೇಕು.
ಹ್ಞೂ
ಮತ್ತೆ ಅಲ್ಲಿ ನಿಮ್ಮ ಸಸಿ ಫೇಲ್ ಆಯ್ತು, ನೀವು ಹತ್ತು ಇಪ್ಪತ್ತು ರೂಪಾಯಿ ಆಸೆಯಾಗಿ ಬಿದ್ದು ಎಲ್ಲಾರು ಕಡಿಮೆ ತಂದ್ರಪ್ಪ ಅಂದ್ರೆ ಅದ್ರ ಮೇಂಟೆನೆನ್ಸ್ ಹೇಳಂಗಿಲ್ಲ, ಅವ್ರಿಗೆ ಗೊತ್ತಿರೋದಿಲ್ಲ, ಕೆಲವೊಬ್ರು ಗೊತ್ತಿದ್ದವ್ರು ಇರ್ತಾರೆ ಹೇಳುವುದಿಲ್ಲ. ಎಲ್ಲಪ್ಪ ದಿನ ಹತ್ತು ಫೋನ್ ಬರಾವು ಎಲ್ಲಿ ಹೇಳೋನಿ ಅಂತ ಹಿಂಗೆ ಅಂತಾರ.
ಹೌದು ಹಾಂ
ನಾವು ಯಾವ್ದಕ್ಕೆ ಬೇಜಾರು ತೊಗೊಳಲ್ರಿ, ನಮ್ಗೆ ಯಾರು ಕೇಳೋರು ಬೇಜಾರು ತೊಗೊಳಲ್ಲ.
ಸರಿ.
ಯಾಕಂದ್ರೆ ನಾವು ನೂರು ಮಂದಿ ರೈತರು ಮೂರು ತಿಂಗಳು ಅಡ್ಡಾಡೇವು, ನಮ್ಗೆ ಯಾರು ಎಲ್ಲರೂ ಹೇಳ್ಯಾರ, ನಾವು ಹೋಗಿ ಕೇಳ್ದಂಗೆ ಅವರು ನಮ್ಗೆ ಕೇಳ್ತಿರ್ಬೇಕಲ್ರಿ.
ಹಾಂ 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 ಸರಿ ಸರ್, ಸರಿ.
ಮತ್ತು ಏನೂ ಗೊತ್ತಿಲ್ಲ ಅಂದ್ರೆ ಕೇಳ್ತಿರ್ತೀವಿ, ನಾವು ಹೇಳೇಬೇಕಲ್ರಿ.
ನೋಡಿ ರೈತ ಬಾಂಧವರೇ, ಈಗ ಎಲ್ಲರೂ ನೀವು ಇಷ್ಟು ತನಕ ಕೇಳಿದ್ರಿ ಸರ್ ಏನು ಅನುಭವ ಅದ ಡ್ರ್ಯಾಗನ್, ಬರೀ ಇದು dragon Fruit ಒಂದೇ ಹೇಳ್ತಾ ಇದ್ದೀನಿ ನಾನು. ಮತ್ತೆ ಅವರು ಅವರು ಬೆಳೆದಿದ್ದು ಅದು ಒಂದೇ ಬೆಳೆದಾರೆ ಮೂರು ಎಕರೆದಲ್ಲಿ. ಹಾಂ, ಅದರೊಳಗೆ ಬೆಳೆದು ಸಕ್ಸಸ್ ಆಗ್ಯಾರ ಅವರು. ಹಾಂ, ಮೂರು ಎಕರೆದಲ್ಲಿ ಇಪ್ಪತ್ತಾರು ಲಕ್ಷ ತೋಳು ಸಾದಾ ಮಾತಲ್ಲ. ಹ್ಞೂ, ಬಟ್ ಅವ್ರು ಎಷ್ಟು ಚಂದ ಹೇಳಿದ್ರಂದ್ರೆ ಇದಕ್ಕೆ ಫ್ರೂಟ್ ಫ್ಲೈ ಕಾಟಿಲ್ಲ, ಕ್ರಿಮಿಕೀಟಗಳ ಕಾಟಿಲ್ಲ, ಸಿಂಪಲ್ ಇವೆ ಅವೆಲ್ಲ ಕೇಳಿದ್ರೆ ಹೇಳ್ತಾರೆ ಸರು. ಇದನ್ನು ಮಾಡಿ ನೋಡ್ರಿ ನೀವು, ಎಷ್ಟು ರುಚಿಯಾದ ಹಣ್ಣು ಅಂದ್ರೆ ಇದ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾವಿರ ಸಲ ಹೇಳಿದ್ರು ಕಡಿಮೆನೇ. ನಾನು ಎರಡು ಹಣ್ಣು ತಿಂದು ಹೇಳ್ತಾ ಇದ್ದೀನಿ, ಅದ್ಭುತ ರುಚಿ ಇದು. ಒಂದು ಮಾವಿನ ಹಣ್ಣು ತಿಂದಂಗೆ ಆಗುತ್ತೆ, ಒಂದು ಮಾವಿನ ಹಣ್ಣು ಅಂಥ ಒಂದು ಕ್ವಾಲಿಟಿ ಇದು. ಮಾಡಿರಿ ಬೆಳೆ. ನಮ್ಮ ಬಿಜಾಪುರ ಡಿಸ್ಟಿಕ್, ನಮ್ಮ ಬಿಜಾಪುರ ಜಿಲ್ಲಾ ಹಣ್ಣುಗಳ ರಾಜ ಅಂತಾರೆ ನಮ್ಮ ಮಣ್ಣು. ನಮ್ಮ ಬಿಜಾಪುರ ಡಿಸ್ಟಿಕ್ದಂಥ ಈಗ ಎಲ್ಲೇ ಇಂಗ್ಲೆಂಡ್, ಅಮೇರಿಕಾ, ಜರ್ಮನಿ ಎಲ್ಲ ನಮ್ಮ ಬಿಜಾಪುರದ ದ್ರಾಕ್ಷಿನೇ ಬೆಳಿತಾರೆ. ಹಾಂ, ನಾಳೆ ಒಂದು ವೇಳೆ ಇದನ್ನೇ ಹೊಳ್ಳಿ ನಾವು ಎಕ್ಸ್ಪೋರ್ಟ್ ಮಾಡ್ಬೋದು, ಅಷ್ಟು ಹಣ್ಣು ರುಚಿ ಆಗ್ತಾವೆ ನಮ್ಮ ಭೂಮಿಗೆ. ಅದಕ್ಕೆ ಬೆಳೀತಾ ಇರಿ, ರೈತರು ಮುಂದೆ ಬರಲಿ ಅಂತ ತಿಳ್ಕೊಂಡು ನಾ ಹೇಳ್ತೀನಿ. ಯಾರಾದರೂ ನಿಮ್ಮಲ್ಲಿ ಸಾಧಕರಿದ್ರಿ, ಏನು ಮಾಡಿದ್ರೆ ಅವ್ರು ನೋಡ್ರಿ, ಪಾಪ ಅವ್ರದ್ದು ಎಸ್ ಎಸ್ ಎಲ್ ಸಿ ಅಷ್ಟೇ ಎಜುಕೇಷನ್, ಮಕ್ಕಳಿಗೆ ಹೆಚ್ಚಿನ ದೊಡ್ಡ ಎಜುಕೇಷನ್ ಕೊಡ್ಸ್ಯಾರ ಅವರು. ಅವ್ರದ್ದು S S L C education ನೋಡು ಅಂತ ಎಜುಕೇಷನ್ ಮಾಡಿ ಇಲ್ಲೇ ಹೊಲದೊಳಗೆ ಒಂದು ಸುಂದರವಾದ ಮನೆ ಕಟ್ಕೊಂಡು ಅವ್ರ ಮನೆಯೊಳಗೆ ಕುಂತು ಮಾಡ್ತಾ ಇದ್ದೀವಿ ಇದನ್ನು. ಒಂದು ಮನೆ ಕಟ್ಕೊಂಡು ಅದ್ಭುತ ತಮ್ಮ ಒಂದು ಸಂಸಾರದೊಂದಿಗೆ ಅದ್ಭುತ ಇದೆ, ಒಂದು ಸಂತೋಷ ಕಳೀತಾ ಇದ್ದಾರೆ. ಹಾಂ, ಒಕ್ಕಲಿಗರು ಏನು ಮಾಡೋದಾಗಲ್ಲ, ಏನು ಮಾಡೋದಾಗಲ್ಲ. ಒಕ್ಕಲಿಗರು ಈಗ ನಾವು ಎಷ್ಟೋ ಒಕ್ಕಲಿಗರು ಕಲ್ತವ್ರು ಅದಾರ. ಅಲ್ಲಿ ಸುಮ್ಮನೆ ಒಂದು ಮೂವತ್ತು ಸಾವಿರ, ಮೂವತ್ತೈದು ಸಾವಿರ, ನಲ್ವತ್ತು ಸಾವಿರ ಬೆಂಗಳೂರು ತನಕ ಓಡಿ ಹೋಗ್ತೀವಿ ನೀವು. ನಲ್ವತ್ತು ಸಾವಿರ ನೀವು ಪಗಾರ ತೊಗೊಂಡ್ರಪ್ಪ ಅಂದ್ರೆ ನಾಲ್ಕು ಲಕ್ಷದಿಂದ ಐದು ಲಕ್ಷ ರೂಪಾಯಿ ನಿಮ್ಗೆ ಒಂದು ವರ್ಷಕ್ಕಾಯ್ತು. ಹಾಂ, ಇವರು ಬರೀ ಮೂರು ಎಕರೆದೊಳಗೆ ಇಪ್ಪತ್ತಾರು ಲಕ್ಷ ತೆಗೆದಾರೆ. ವಿಚಾರ ಮಾಡ್ರಿ, ನಾ ಇಲ್ಲ, ನೀವು ವಿಚಾರವಂತರು, ನೀವು ಮಾಡ್ರಿ. ದಯಮಾಡಿ ಮರಳಿ ಒಕ್ಕಲ್ತನಕ್ಕೆ ಬರ್ರಿ, ಒಕ್ಕಲ್ತನ ಮಾಡ್ರಿ, ಇಂತಿಂಥ ಸುಧಾರಿತ ಬೆಳೆಗಳನ್ನ ಬೆಳೀರಿ. ಹಾಂ, ಬರೀ ಎಲ್ಲರೂ ದ್ರಾಕ್ಷಿ ಅಂದ್ರೆ ದ್ರಾಕ್ಷಿ ಬೆಳೆದು ಬಿಡೋದು. ಈಗ ದ್ರಾಕ್ಷಿ ಒಳಗೂ ಏನೂ ಉಳಿದಿಲ್ಲ, ಲಾಸ್ ಆಗ್ಯಾರ ಎಲ್ಲರೂ. ಈಗ ಇಂಥವನ್ನು ನಾವು ಇನ್ವೆನ್ಷನ್ ಮಾಡಿ ಇಂಥವನ್ನು ಬೆಳಿಬೇಕು. ಇಲ್ಲೇ ಎಷ್ಟೋ ಮಂದಿದು dragon Fruit ಹಚ್ಚಾರ, ಇಷ್ಟು ರುಚಿ ಇಲ್ಲದು. ಬಟ್ ಇವ್ರು ಯಾವ ಜಾತಿ ಬೆಳೆದಾರೆ? ಯಾಕಂದ್ರೆ ಇವ್ರು ಹಣ್ಣು ವ್ಯಾಪಾರಸ್ಥರು, ಹದಿನೆಂಟು ವರ್ಷ ತನಕ ಮಾಡಿ ಅದರ ಒಂದು ಅನುಭವದಿಂದ ಇವರೆಲ್ಲ ತಿರುಗಾಡಿ ಒಂದೇನೋ ಸಕ್ಸಸ್ ಸ್ಟೋರಿ ಆಗ್ಯದ. ದಯಮಾಡಿ ಇವ್ರ ಹತ್ರ ಬರ್ರಿ ಇಲ್ಲಿ. ಹಾಂ, ಅಥರ್ಗಾಕದ ಬರ್ರಿ. ಎಲ್ಲಿಂದ ಬರ್ಬೇಕಂದ್ರೆ ಬಿಜಾಪುರದಿಂದ ತಿಡಗುಂದಿ ಊರಿಗೆ ಬಂದರೆ ರೈಟ್ ಸೈಡ್ ಹೋದ್ರೆ ಅಥರ್ಗಾ ಒಂದು ರೂಟ್ ಬರುತ್ತೆ. ಅಥರ್ಗದಿಂದ ಬಂದರೆ ಅಲ್ಲಿ ಇವ್ರ ನಂಬರ್ ಕೊಟ್ಟಿರ್ತೀನಿ, ಅವ್ರ ಜೊತೆ ಮಾತಾಡ್ರಿ, ಅವ್ರು ಹೇಳ್ತಾರೆ ನಿಮ್ಗೆ. ಆ ಮ್ಯಾಪು ಹಾಕಿರ್ತೀನಿ ನಾನು. ದಯಮಾಡಿ ಬರ್ರಿ, ಕಲ್ಕೊಳ್ರಿ. ನಮ್ಮ ರೈತರು ಮುಂದುವರ್ಬೇಕು, ರೈತ ರಾಜ ಆಗ್ಬೇಕು. ಈಗ ಈ ಹಣ್ಣು ತಿನ್ಲಿಕ್ಕೆ ಕೊಟ್ರೆ ನನಗೀಗ ಹ್ಞೂ ನೀವು ಎಲ್ಲೇ ಹೋಗಿ ಏನ್ರಿ ತಿಂತೀರಿ, ನೀವು ಎಲ್ಲಿ ಎಷ್ಟೋ ಒಂದು ಸಾವಿರ ಎರಡು ಸಾವಿರ ಹೋಗಿ ಪಂಜಾಬಿ ಡಿಶ್ ಅದು ಇದು ತಿಂತೀರಿ, ಬಟ್ ಈ ಟೇಸ್ಟ್, ಈ ಒಂದು ವಿಟ್ಯಾಮಿನ್ ಅದ್ರೊಳಗೆ ಇರುವುದಿಲ್ಲ. ಹಾಂ, ಈ ಒಂದು ಎರಡು ಹಣ್ಣು ನೀವು ಖಾಲಿ, ಅವ್ರು ಸರ್ ಹೇಳ್ತಾರೆ, ಖಾಲಿ ಹೊಟ್ಲಿ ಈ ಹಣ್ಣು ತಿಂದ್ರೆ ಎಷ್ಟೋ ರೋಗಗಳು ಹೋಗ್ತಾವಂತ ಹೇಳ್ತಾರೆ. ನಮ್ಮಂಥ ಡಯಾಬಿಟಿಸ್ದವರು ತಿನ್ಬೋದು, ಇದು ಯಥೇಚ್ಛ ತಿನ್ಬೋದು, ಏನೂ ಆಗೋದಿಲ್ಲ ಇದು ಡಯಾಬಿಟಿಸ್ದವ್ರು ತಿಂದರೆ. ನೋಡ್ರಿ, ದಯಮಾಡಿ ಇದನ್ನು.
ನಾವು ಸರ್ ವಿಶೇಷ ಒಂದು ಹೇಳ್ಬೇಕಂದ್ರೆ ನಾವು ಇಪ್ಪತ್ತಾರು ಲಕ್ಷ ಹಣ್ಣು ಬೆಳೆದ ನಾವು ಹಣ್ಣು ಇಳುವರಿ ಬಂದಿದ್ದು ನೋಡಿ ಬೆಳೆದಿದ್ದು ನೋಡಿ ನಮ್ಮಲ್ಲಿ ಇಲ್ಲಿ ಬಂದ ಪ್ಲಾಟ್ನಾಗ ಒಂದು ಇಪ್ಪತ್ತೆರಡು ಲಕ್ಷದ ಅಗಿನ ಮಾರಾಟ ಮಾಡೀವ್ರಿ ನಮ್ಮ ಅದು ಎರಡನೇ ವರ್ಷಕ್ಕೆ ರೀ.
ಹಾಂ ಹ್ಞೂ ನೋಡ್ರಿ, ಇಪ್ಪತ್ತೆರಡು ಲಕ್ಷ ಅಗಿ ಮಾತಾಡ ಮಾರಾಟ ಮಾಡ್ಯಾರ ಸರ್.
ಇಪ್ಪತ್ತೆರಡು ಒಂದು ಹಾಂ ರೀ, ಎಲ್ಲಿ ತಿರುಪತಿ ಆಚೆಗಡೆ ಆಂಧ್ರ ತನಕ ಹೋಗ್ಯಾರ ನಮ್ಮ ಸಸಿ ರೀ.
ನೋಡ್ರಿ, ಇದು ಉತ್ಪನ್ನ ಬಿಡ್ರಿ, ಅದು ಇಪ್ಪತ್ತಾರು ಲಕ್ಷ ಬಂತು, ಇಪ್ಪತ್ತೆ
ನಮ್ಮಲ್ಲಿ ಕ್ವಾಲಿಟಿ ಹಂಗೆ ಇರೋದ್ರಿಂದ ಅಗಿ ಅಷ್ಟು ಕೊಟ್ಟೆವು. ನಲ್ವತ್ತೇಳು ಲಕ್ಷ ರೂಪಾಯಿ ಉತ್ಪನ್ನ ಆಯ್ತು ನಮ್ದು ಎರಡನೇ ವರ್ಷಕ್ಕೆ ರೀ ಅದು.
ನಲವತ್ತೇಳು ಲಕ್ಷ ಎರಡನೇ ವರ್ಷಕ್ಕೆ ಉತ್ಪನ್ನ ಆಯ್ತು.
ಮತ್ತು ನಾವು ಎಷ್ಟು ಮಂದಿಗೆ ಸಸಿ ಕೊಟ್ಟು ಒಬ್ರಿಗೆ ಫೇಲ್ ಇಲ್ಲ ರೀ, ಎಲ್ಲರಿಗೂ ಕರೆಕ್ಟಾಗಿ ಮೇಂಟೈನ್ ಮಾಡಿ ಎಲ್ಲರಿಗೆ ಸಕ್ಸಸ್ ಮಾಡ್ಸೇವು.
ನೋಡಿ ರೈತ ಬಾಂಧವ್ರಿ, ತಿಳ್ಕೋರಿ, ರೈತ ಫೇಲ್ ಆಗ್ತಾನ ಅಂತ ಕೆಲವೊಬ್ರು ಹೇಳ್ತಾರ, ರೈತ ಸುಸೈಡ್ ಮಾಡ್ಕೋತಾನ ಅಂತ ಹೇಳ್ತಾರ. ಹಾಂ, ಇವ್ರಿಗೇನು ಗೌರ್ಮೆಂಟ್ ಬಂದು ಇವ್ರಿಗೇನು ದೊಡ್ಡ ಹೆಲ್ಪ್ ಮಾಡಿಲ್ಲ, ಇವ್ರಿಗೆ ಸ್ವಂತ ಬಲದ ಮೇಲೆ ಮಾಡ್ಯಾರ ಇವೆಲ್ಲ. ಹೌದಲ್ಲ ಸರ್?
ಹೌದು ಹೌದು ಸರ್.
ಸ್ವಂತ ಏನು ಗೌರ್ಮೆಂಟ್ ಸಬ್ಸಿಡಿ ಗಿಬ್ಸಿಡಿ ನಿಮ್ಗೇನು ಸಿಕ್ಕೇ ಇಲ್ಲ.
ನಾವು ಸ್ವಲ್ಪ ಕೊಟ್ಟಾರೆ ಸರ್, ಒಂದು ಅರ್ಜಿ ಕೊಟ್ಟಿದ್ದೇವೆ ರೀ, ಏನೋ ಸಿಗ್ತದೆ.
ಹಾಂ
ಅವರು ತೋಟಗಾರಿಕೆ ಇಲ್ಲದ್ರ ಅಂದ್ರು ನಿಮಗೆ ನಮ್ಗೆ ಎಷ್ಟು ಸಾಧ್ಯ ಆದಷ್ಟು ಮಾಡಿದ್ರು.
ಹ್ಞೂ
ಒಂದು ಮೂವತ್ತು ಸಾವಿರ ರೂಪಾಯಿ ಮೊದಲು ಕೊಟ್ರಿ ಅವರು.
ಹ್ಞೂ
ಎರಡನೇ ವರ್ಷಕ್ಕೆ ಬಂದು ಒಂದು ಹತ್ತು ಸಾವಿರ ಕೊಟ್ರ, ಈ ವರ್ಷ ಒಂದು ಹತ್ತು ಸಾವಿರ ಕೊಡ್ತೀವಿ ಅಂತ ಹೇಳ್ಯಾರ.
ಹಾಂ
ಇಷ್ಟೇ ಬರೋದು ಅವ್ರ ಕಡ್ದು ಒಂದು ಐವತ್ತು ಸಾವಿರ ರೂಪಾಯಿ ಬಂದೈತ್ರಿ ಆಧಾರ
ಹಾಂ ಇಷ್ಟು ಅಲ್ಪ ಒಟ್ಟು ಹೆಲ್ಪ್ ಮಾಡ್ತಾ ಇದ್ದಾರೆ ಸರ್ಕಾರ. ಹಾಂ, ಏನೋ ಇದೆ, ಆದರೂ ಸ್ವಂತ ಬಲದಿಂದ ಎಲ್ಲ ಮಾಡ್ಯಾರ ಅವರು.
ಸ್ವಂತ ಬಲದಿಂದ ರೀ.
ಹಾಂ, ಇಷ್ಟು ದೊಡ್ಡ ಒಂದು ಸಾಮ್ರಾಜ್ಯ ಮಾಡಿ.
ಈಗ ಸ್ವಂತ ಬಲದಿಂದ ಅಂದ್ರೆ ನಾವು ಅಡ್ಡಾಡಿದ್ದು ಪೊಸಿಷನ್ ನೋಡಿದ್ರೆ ಇದನ್ನ ಬೆಳಿಬೇಕೇ ಬಿಡಬಾರ್ದು ಅನ್ಸೋದು. ನಿಮ್ಮಂಥವ್ರು ಬಂದು ಇದ್ರದ್ದೆಲ್ಲ ಇಷ್ಟು ಹೇಳಿದ್ರೆ ಯಾವನು ನಾನು ಹಚ್ತೀನಪ್ಪ ನಿನ್ನ ಜೋಡಿ ಅಂತ ಯಾರು ಒಬ್ರು ಅಲ್ಲಿಲ್ಲ.
ಹಾಂ
ಅಂದ್ರೆ ಏ ಇದನ್ನ ಯಾಕೆ ಮಾಡತ್ತೀರಿ, ಸುಮ್ಮನೆ ದ್ರಾಕ್ಷಿ ಹಚ್ಬಲ್ಲ, ದ್ರಾಕ್ಷಿ ಸ್ವಲ್ಪ ಮನಸ್ಸು ಹಿಮಕ್ ಮಾಡೋರು.
ಹಾಂ
ನಾವು ಅಡ್ಡಾಡಿದ್ದು ಅದ್ರ ಉತ್ಪನ್ನ ಲೆಕ್ಕಾಚಾರ ನೋಡಿದ್ರೆ ಇದು ಮಾಡೇಬೇಕು ಬಿಡೇಬಾರ್ದು ನಮ್ಗೆ ಅನಿಸ್ಬಿಡುದ್ರಿ.
ಸರಿ ಸರ್, ಸರಿ ಸರ್.
ಯಪ್ಪ ಎಲ್ಲರೂ ಹಿಂಗೆ ಏನಾಕತ್ತಾರಲ್ಲ, ಹೆಂಗೆ ಮಾಡ್ಬೇಕಂತ ಅದೇ ತಿರುಗಾಡಿ ನೋಡಿದ್ರೆ ಇದು ಬಿಡೇಬಾರ್ದು ನಮ್ಮಲ್ಲಿ ಛಲ ಹುಟ್ಬಿಡ್ತೀರಿ. ನಾವು ಯಾರ್ದು ಕೇಳಿಲ್ರಿ, ಸುಮ್ಮನೆ ಹಳಕ್ಕೆಲ್ಲ ಮಾಡಿಬಿಟ್ಟೆವು ಅದನ್ನು.
ಹ್ಞೂ ಹ್ಞೂ
ಈಗ ಎಲ್ಲಾರು ಅಂದವ್ರು ಅಂತಾರ, ಏ ನಮಗೂ ಇಷ್ಟು ಕೊಡತ್ರಿ ನಾವು ಹಚ್ತೀವಿ ಅಂತಾರ. ಹಚ್ಚಿರಪ್ಪ ಯಾರು ಬೇಡ ಅಂತಾರ ಅಂತ ಹೇಳ್ತೀವಿ.
ಸರಿ ಸರ್ ಸರಿ.
ಮಾಡ್ರಿ ನೀವು ಮಾಡ್ರಿ, ನಮ್ಗೆ ತಿಳಿದಷ್ಟು ನಾವು ಹೆಲ್ಪ್ ಹಾಕಿವಿ.
ಹಾಂ, ನೋಡಿ ರೈತ ಬಾಂಧವರು, ಇಷ್ಟು ಸಾಹೇಬ್ರು ಹೇಳ್ಯಾರ. ಹಾಂ, ಇದನ್ನು ಪಾಲಿಸ್ರಿ. ಅವ್ರ ನಂಬರ್ ಅಡ್ರೆಸ್ ಎಲ್ಲ ಹಾಕಿರ್ತೀನಿ ನಾನು, ಡಿಸ್ಕ್ರಿಪ್ಷನ್ನಲ್ಲೂ ಹಾಕಿರ್ತೀನಿ, ಸ್ಕ್ರೀನ್ ಮೇಲೂ ಹಾಕಿರ್ತೀನಿ ನಾನು. ದಯಮಾಡಿ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿರಿ. ರೈತರು ಮುಂದೆ ಬರ್ಬೇಕು ನಮ್ಗೆ. ರೈತರು ಮುಂದೆ ಬರೋ ಅನ್ನೋದಕ್ಕಿಂತ ಸಮಾಜಕ್ಕೆ ಸಾವಯವ ತಿನ್ನಿಸ್ಬೇಕು, ಆರ್ಗ್ಯಾನಿಕ್ ತಿನ್ನಿಸ್ಬೇಕು. ಹಾಂ, ಕೆಮಿಕಲ್ ಇದ್ದಿದ್ದು ತಿನ್ನಿಸಿ ನಮ್ಮ ಮಕ್ಕಳು ಈಗ ಹದಿನೈದು ಹದಿನಾರು ವರ್ಷ ಮಕ್ಕಳಿಗೆ ಡಯಾಬಿಟಿಸ್ ಬರ್ಲಿಕತ್ತದ, ಕ್ಯಾನ್ಸರ್ ಬರ್ಲಿಕತ್ತದ. ಇಂಥವನ್ನು ನೀವು ಮಾಡ್ದೆ ಅಂದ್ರೆ ನಿಮ್ಮ ಇನ್ಕಮ್ ಜೊತೆ ಇಪ್ಪತ್ತಾರು ಲಕ್ಷ ಇನ್ಕಮ್, ಇಪ್ಪತ್ತೆರಡು ಲಕ್ಷ ಸಸಿ ಮಾರಿ ಹಾಂ, ಇಷ್ಟು ಗಳಿಸಿನೂ ನೀವು ದೊಡ್ಡ ಪುಣ್ಯದ ಕೆಲಸ ಮಾಡ್ತೀರಿ ಅಂದ್ರೆ ಸಮಾಜಕ್ಕೆ ಸಾವಯವವನ್ನು ತಿನ್ನಿಸ್ತೀರಿ ನೀವು. ಮಾಡಿ ಇದನ್ನು ನೋಡ್ರಿ, ಲೈಕ್ ಆದ್ರೆ ಎಲ್ಲ ಕಡೆ ಶೇರ್ ಮಾಡಿರಿ. ನಿಮ್ಮಲ್ಲಿ ಯಾರೇ ಸಾಧಕರಿದ್ರೆ ನಮಗೆ ತಿಳಿಸ್ರಿ, ನಾವು ಅವ್ರಿಗೆ ಬಂದು ಅಲ್ಲಿ ಬಂದಕ್ಕೆ ನಾವು ಶೂಟಿಂಗ್ ಮಾಡ್ತೇವೆ. ನಾವು ಹಾಂ ರೈತರ ಸಂಬಂಧ ಮಾಡ್ತಾ ಇದ್ದೀವಿ. ಮತ್ತು ಇನ್ನೊಂದು ರೈತರ ಕಲ್ ತಪ್ಪು ಕಲ್ಪನೆ ಏನಪ್ಪ ಅಂದ್ರೆ, ನಾವು ವಿಡಿಯೋ ಮಾಡ್ತೇವೆ, ಲಾಗ್ ಮಾಡ್ತೇವೆ, ಇವ್ರು ಏನೋ ಹಣ ಕೇಳ್ತಾರೆ ಒಂದು ಐದು ಹತ್ತು ಸಾವಿರ, ಇಂಥವೇನೋ ಒಂದು ಹತ್ತು ಹತ್ತು ಸಾವಿರ ಕೇಳ್ತಾರೆ ಅಂತ ತಪ್ಪು ಕಲ್ಪನೆ ಇದ್ರೆ, ನಾನು ಮೂರುನೂರ ಐವತ್ತು ವಿಡಿಯೋ ನನ್ನ ಲಾಗ್ದಲ್ಲಿ ಮಾಡಿದ್ರು ಯಾರಿಂದಲೂ ಒಂದು ಪೈಸಾ ಹಾಂ ನಾವು ತೊಗೊಂಡಿಲ್ಲ. ನೀವು ನಮಗೆ ಟಿಫಿನ್ನೂ ಕೊಡಬೇಡ್ರಿ, ಊಟನೂ ಕೊಡಬೇಡ್ರಿ. ನಾವು ಮಾಡ್ತಾ ಇರೋದು ಇದೊಂದು ತಪಸ್ಸು ರೈತರ ಸಲುವಾಗಿ, ರೈತರಿಂದ ರೈತರಿಗಾಗಿ. ನನ್ನ ಒಂದು ಇದು ನಾಣ್ಣುಡಿ ಅದ, ರೈತರ ಮುಂದೆ ಬರ್ಬೇಕು ಒಟ್ಟು. ಯಾಕಂದ್ರೆ ನಿಜವಾದ ಈ ಜಗತ್ತಿನೊಳಗೆ ನಿಜವಾದ ಯಾವುದೇ ಮೋಸಗಳಿಲ್ಲದೆ, ಯಾವುದೇ ಇನ್ನೊಬ್ಬರಿಗೆ ಮನಿ ಕಳ್ಳತನ ಮಾಡಲಾರ್ದೆ, ಇದು ದರೋಡೆ ಮಾಡಲಾರ್ದೆ, ಸ್ವಂತ ಬಲದಿಂದ ರಟ್ಟಿ ಮೇಲೆ ಬೆಳೆದು ಸಾಕ್ತಾ ಇದ್ದಾನೆ ಈ ದೇಶ ಅಂದರೆ ರೈತ. ನಾ ಭಗವಂತ ಅಂತೀನಿ ಅವರಿಗೆ. ಹಾಂ, ಅದಕ್ಕೆ ದಯಮಾಡಿ ಇದನ್ನೆಲ್ಲ ಕಡೆ ಶೇರ್ ಮಾಡಿರಿ, ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ಬೆಲ್ ಐಕಾನ್ ಬಟನ್ ಒತ್ತಿರಿ. ಅಂದರೆ ನಮ್ಮ ಎಲ್ಲ ನಿಮ್ಮ ಲಾಗ್ಗಳು ನಿಮಗೆ ಮೆಸೇಜ್ ಬರ್ತವೆ. ಮಾಡಿರಿ, ಇದನ್ನು ಸ್ಕೋಪ್ ಕೊಡ್ರಿ ನಮ್ಗೆ. ಹಾಂ, ಭಾಳ ಭಾಳ ಧನ್ಯವಾದಗಳು ಸರ್, ನೀವು ನಮ್ಗೆ ಇದು ಮಾಡಿದ್ದು.
ನಮಸ್ಕಾರ ಸರ್, ತುಂಬಾ ಧನ್ಯವಾದ ಸರ್. ನೀವು ಬಂದು ವಿಡಿಯೋ ಮಾಡಿದಕ್ಕೆ ತುಂಬಾ ರೈತರ ಜನರಿಗೆ ಎಲ್ಲರೂ ತಿಳಿಸ್ ತಿಳಿಸ್ತೀರಿ ನೀವು ಎಲ್ಲರಿಗೆ ಮುಟ್ಲಿ ಅಂತ ನಿಮ್ಮಲ್ಲಿ ಆಸೆ ಐತಿ. ಯಾವುದೋ ಒಂದು ರೂಪಾಯಿ ತಗೊಳ್ಳೋದಿಲ್ಲ ಅಂತ ಹೇಳ್ತೀರಿ, ಇದು ದೊಡ್ಡ ಮಾತು ಇದು. ತುಂಬಾ ಧನ್ಯವಾದಗಳು ರೈತ ಬಾಂಧವರಿಗೆ ಮತ್ತು ನಿಮ್ಮ I G Kannur ಚಾನಲ್ಗೆ ನಮಗೆ ತುಂಬಾ ಧನ್ಯವಾದಗಳು. ತುಂಬಾ ತುಂಬಾ.
ಯಾಕಂದ್ರೆ ಸರ್, ನಾನು ರೈತ ಕುಟುಂಬದಲ್ಲಿ ಜನಿಸವ.
ಹೌದು ಹೌದು ಸರ್.
ಈಗ ನೀವು ರೈತಂದೊಂದು ಉತ್ತಾರೆ ಬೇಕು ಅಂದ್ರೆ ತಲಾಟಿ ಒಂದು ನೂರು ರೂಪಾಯಿ ಕೇಳ್ತಾರೆ, ತಹಸೀಲ್ದಾರ್ ಆಫೀಸ್ಗೆ ಹೋದ್ರೆ ಅವರೊಂದು ಸಾವಿರ ರೂಪಾಯಿ ಕೇಳ್ತಾರೆ.
ಹೌದು ಹೌದು ಸರ್. ಹಾಂ ರೀ.
ರೈತನಿಂದ ಯಾವ ಹಣ ತಿಂತಾನಲ್ರಿ ಸರ, ಯಾವೇ ರೈತನಿಂದ ಹಣ ತಿನ್ನವ ಮಾನವ ಅಲ್ಲ, ರಾಕ್ಷಸ ಅವ.
ಹೌದು ಹೌದು ರೀ.
ಆ ಮತ್ತು ಇಂಥ ನುಡಿಗಳನ್ನು ನಾನು ಹೇಳೋ, ನಾನೇ ರೈತರಿಂದ ರೊಕ್ಕ ತೊಗೊಂಡ್ರೆ ನಾನು ರಾಕ್ಷಸ ಅಂದಲ್ರಿ ಸರ್.
ನೋಡ್ರಿ ರೈತ ಬಾಂಧವ್ರಿ, ನಾವು ನಿಮ್ಗೆ ತಿಳಿಸೋದು ಏನಂದ್ರ, ಇವರು ಯಾವುದೋ ಒಂದು ರೂಪಾಯಿ ನಿಮ್ಮ ಟಿಫಿನ್ ಬೇಡ ಅಂತ ಹೇಳ್ತಾರೆ, ಇದು ಅರ್ಥ ಮಾಡ್ಕೊಡ್ರಿ. ರೈತರಿಗೆ ಮುಟ್ಲಿಲ್ಲ ಅನ್ನೋ ಉದ್ದೇಶಕ್ಕಾಗಿ ಅವ್ರು ಬಂದು ಸ್ವಂತ ಕೈಯಿಂದ ಖರ್ಚು ಮಾಡಿ ಇಲ್ಲಿಗೆ ಬಂದು ಮಾಡ್ತಾರೆ.
ರೈತರ ಮುಂದೆ ಬರಬೇಕು.
ನೀವು ವಿಶೇಷವಾದಂಥ ಒಂದು ಯಾವ್ದಾರೆ ಬೆಳೀರಿ, ಬೆಳೆದೊಂದು ಎಲ್ಲ ರೈತರಿಗೆ ಮುಟ್ಟಿಸ್ರಿ ಮುಟ್ಟಿಸ್ರಿ ಅಂತ ಅವ್ರ ಉದ್ದೇಶ ಐತಿ. ಇಷ್ಟೇ ನಾನು ಹೇಳಕ್.
ಈಗ ಇದನ್ನ ಬಂದ ಕೂಡಲೇ ಎರಡು ಹಣ್ಣು ತಿಂದೆ, ಹಾಂ ಎರಡು ಹಣ್ಣು ತಿಂದೆ. ಅವ್ರ ಹಣ್ಣು ಇರ್ಬೋದು, ಇದು ಎರಡು ಕಿಮ್ಮತ್ತು ಇರ್ಬೋದು, ಇಲ್ಲ ಅನ್ನೋದಲ್ಲ. ಬಟ್ ಈ ರುಚಿ ತಿನ್ಸವ್ ರೈತ ಒಬ್ಬನೇ, ಮತ್ತಾರೂ ತಿನ್ಸಲ್ಲ. ನೀವೆಲ್ಲ ಪ್ರತಿಯೊಂದು ಪಂಜಾಬಿ ಡಿಶ್ನಾಗ ಹೋರಿ, ಅಲ್ಲಿ ಹೋರಿ, ಡಾಬಾಕ್ ಹೋರಿ, ಎಲ್ಲ ಕೆಮಿಕಲ್ ಮಿಶ್ರಿತ ಇರುತ್ತೆ, ಅಂಥ ರುಚಿ ಟೇಸ್ಟ್ ಮಾಡಿ ಬರ್ತೇವೆ ನಾವು. ಇದು ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ ಇದು. ಹಾಂ, ನೀವು ಬಂದು ಚೆಕ್ ಮಾಡ್ಬೋದು. ರಿಲಯನ್ಸ್ ಕಂಪ್ನಿಯವರು ಬಂದು ಚೆಕ್ ಮಾಡಿ ಹೋಗಿದ್ದಾರೆ ಅಂತಾರೆ, ಹಾಂ ಅವರು ಹೋಯ್ತಾ ಅಂತಾರೆ. ಇದನ್ನು ಮುಂದೆ ಬೆಳೆಸ್ರಿ, ಇದನ್ನು ಇಂಥವ್ರು ನೂರಾರು ಸಾವಿರ ರೈತರು ಇಂಥವು ಹುಟ್ಟಲಿ ಅಂತ ತಿಳ್ಕೊಂಡು ನಾ ಇದನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ಭಾಳ ಆನಂದ ಆಯ್ತು ನನಗೆ ಇಲ್ಲಿ ಬಂದು ಸರ್ ನಾ ಕೇಳಿ. ಬರೋಕ್ಕಿಂತ ಮುಂಚೆ ನಾ ಏನೋ ವಿಚಾರ ಮಾಡಿದ್ದೆ, ಇಂಥ ಬಂಗಾರದ ಮನುಷ್ಯ ಅಂತ ನನಗೆ ಗೊತ್ತಿದ್ದಿತ್ತಿಲ್ಲ. ಮಾಡಿದ್ದೇನೆ, ಎಲ್ಲ ಕಡೆ ಶೇರ್ ಮಾಡ್ರಿ ಅಂತ ತಿಳ್ಕೊಂಡು ಬೀಳ್ತೀನಿ. ಹಾಂ, ಹಿಂದ್ ಜೈ ಕರ್ನಾಟಕ.
ಜೈ ಕರ್ನಾಟಕ. Once more! Once more! Once more!